ಈ ವಾಟರ್ ಕ್ರೈಸಿಸ್ Bangalore ಇಗೆ ಆದಾಗ I made myself a statement in ಒಂದು ಸಭೆ ನಡೀತಾ ಇರೋವಾಗ how to tackle Bangalore water crisis ಬಗ್ಗೆ ನಾವು ಹೇಳೋದು, ಇನ್ನೊಬ್ಬ ವೈ Vishweshwaraiah ಹುಟ್ಟು ಬಂದರೆ ನಾವು ಇದನ್ನು ಬಗೆಹರಿಸ್ಬೋದು ಅಂತ ನಾನು ಈ ಒಂದು ಮೂರು ತಿಂಗಳ ಹಿಂದೆನೇ ನಮ್ಮ B W S S chairman ಅದರ ರಾಮ್ ಪ್ರಸಾದ್ ಮನೋಹರ್ I A S ಆಫೀಸರ್ಗೆ ಮುಂದೆನೇ ಈ ಮಾತನ್ನು ನಾನು ಹೇಳ್ತಾ ಇದ್ದೆ. ಹಾಗೆ Kannada sahitya parishattu ಹಾಗೂ ಕೈಗಾರಿಕೆ ಭಾಳ ವ್ಯತ್ಯಾಸ ಇದೆ. ಜೀವನದಲ್ಲಿ ಮುಖ್ಯವಾಗಿ ಒಂದು ರೈತರು, ಒಂದು ಕಡೆ ಕೈಗಾರಿಕೆ ವ್ಯಾಪಾರ. This is the economy. Business ನಡೀತದೆ. ಬಿಸ್ನೆಸ್ ನಡಿಬೇಕಾದ್ರೆ ಹೊಂದಾಣಿಕೆ ಆಗತ್ತೆ. ಹಾಗೆ ಈ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾಡು, ಸಂಸ್ಕೃತಿ ಎಲ್ಲ ನಡಿಬೇಕಂದ್ರೆ ಬಹಳ ಮುಖ್ಯವಾಗಿ ನಮ್ಮ ಕಲ್ಚರ್, ನಮ್ಮ ಕನ್ನಡ ರಾಜ್ಯದ ಭಾಷೆ ಹಾಗೂ ನಮ್ಮ ಕಲೆ, ಉಪನ್ಯಾಸ, ಕವನಗಳಲ್ಲಿ Kannada ಸಾಹಿತ್ಯ ಪರಿಷತ್ತನ್ನು ಮಹತ್ವದ ಏನು, ಯಾವ ರೀತಿ ಎಫ್ ಕೆ ಸಿ ಸಿ ಐನ ಸಂಸ್ಥಾಪಕರಾದ ಭಾರತ ರತ್ನ ಶ್ರೀ ಎಂ Vishweshwaraiah ಅವರು ತಮ್ಮ ಸಂಸ್ಥಾಪಕರು ಕನ್ನಡ ಸಾಹಿತ್ಯ ಪರಿಷತ್ಗೆ ಸಂಪ್ರ M Vishweshwaraiah. F K C C I nineteen ಸಿಕ್ಸ್ಟೀನ್ನಲ್ಲಿ ಪ್ರಾರಂಭ ಆಗಿತ್ತು. ನೂರ ಎಂಟನೇ ವರ್ಷದ ನಾನು ಅಧ್ಯಕ್ಷ. ಹಾಗೆ ತಾವು ಇವತ್ತು ಎರಡು ಪ್ರಶಸ್ತಿಯನ್ನು ಸ್ಟಾಫ್ಗೆ ತಮ್ಮ ದತ್ತಿ ಅಂತ ಏನು ತಾವು ಹೇಳಿದಿರ, ಅದನ್ನು ಕೊಟ್ಟಿದ್ದೀರ. ಅದನ್ನು ನನಗೂ ಬಹಳಷ್ಟು ಆ, ಸಂತೋಷ ತಂದಿದೆ. ಯಾಕಂದರೆ ಒಬ್ಬ ಸಾಹಿತ್ಯ ಪರಿಷತ್ತಿನ ಈ ಥರ ಒಂದು ಸುಮಾರು ವರ್ಷಗಳಿಂದ ಒಂದು ದಾನಿಗಳು ಕೊಟ್ಟಿರೋ ಸಂರಕ್ಷಣೆನ ಎಂಪ್ಲಾಯೀಸ್ಗೆ ತಾವು ಕೊಟ್ಟಿರೋದು, it is a heart touching moment for F K C C also. ನಾವು ಈ ಥರ ಮಾಡ್ಬೋದು ನಮ್ಮ ಎಂಪ್ಲಾಯೀಸ್ಗೆ ಅಂತ ನಮಗೂ ಒಂದು ಕಲ್ಪನೆ ಬಂದಿದೆ ಇವತ್ತು. ಹಾಗೆ ಎಫ್ ಕೆ ಸಿ ಸಿ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಸ್ಟೇಟ್ ಹಾಗೂ ಸೆಂಟ್ರಲ್ ರಾಜ್ಯ ನಮ್ಮ ಪಾಲಿಸಿ ಇರ್ಬೋದು, ಲೇಬರ್ ಇರ್ಬೋದು, ಎಲೆಕ್ಟ್ರಿಕ್ ಇರ್ಬೋದು, ಪವರ್ ಇರ್ಬೋದು, ಎ ಪಿ ಎಮ್ ಸಿ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಹೊಂದಾಣಿಕೆನಲ್ಲಿ ಏನು ಸಮಸ್ಯೆ ಇದ್ದರೆ F K C C I state government ಹಾಗೂ ಸೆಂಟ್ರಲ್ ಗೌರ್ಮೆಂಟ್ನ ಮಾತುಕತೆ ನಡೆಸ್ಬಿಟ್ಟು ಪಾಲಿಸಿ ಆಗಲಿ ವ್ಯಾಪಾರ ಸುಗಮವಾಗಿ ನಡಿಬೇಕು ಅಂತ ಹೊಂದಾಣಿಕೆ ಭಾಳಷ್ಟು ವರ್ಷಗಳಿಂದ. ಮೊದಲು ಸ್ಟೇಟ್ ಬಜೆಟ್ ಬರ್ತಾ ಇರುವಾಗ ನಮ್ಮಲ್ಲಿ Nineteen sixty to eighty ಫೈವ್ವರೆಗೂ finance minister Karnataka ರಾಜ್ಯದವರು ನಮ್ಮ ಎಫ್ ಕೆ ಸಿ ಐ ಬಂದು ಯಾವ ರೀತಿ ಪಾಲಿಸಿ ಮಾಡಬೇಕು ನಿಮಗೆ ವ್ಯಾಪಾರ ಉದ್ಯೋಗದಲ್ಲಿ ಅಂತ ಕೇಳ್ತಾರೆ. ಬಟ್ ಇವಾಗ ನಾವು it is all centralised. But ಆದ್ರೂ ಈ ಸಲ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಪ್ರಾಥಮಿಕ ಕೊಟ್ಟಿದ್ದಾರೆ. ನಾನು ಅಲ್ಲಿ ಹೋಗಿ ಫೈನಾನ್ಸ್ ಮಿನಿಸ್ಟರ್ ಒಂದು ಹನ್ನೆರಡು ಜನ ವಿಶೇಷ ತಂಡದಲ್ಲಿ ಬಜೆಟ್ ಮಾಡುವಾಗ ಎಫ್ ಕೆ ಸಿ ಸಿಗೂ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಅಂದರೆ ಕರ್ನಾಟಕಕ್ಕೂ ನಾವು ಪ್ರಾತಿನಿಧ್ಯ ಕೊಟ್ಟಿರೋದು ನಾವು ಸರ್ ಎಂ Vishweshwaraiah ಕೊಡುಗೆ, ಯಾಕಂದರೆ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಅದೇ ರೀತಿ ಬಹಳಷ್ಟು ಕಾರ್ಯಕ್ರಮಗಳು ಡಾಕ್ಟರ್ ಮನೋಹರ್ ಜೋಶಿ ಬಂದ ಮೇಲೆ ಇಲ್ಲಿ ನಾನು ಈ ನ್ಯೂ ತಲಕಪೇಟೆಯಲ್ಲೇ ಮೊದಲು ನನ್ನ ಅಂಗಡಿ ಇದ್ದಿದ್ದು. I have seen Kannada Sahitya Parishat ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇತ್ತು, ಯಾವ ಇವಾಗ ಯಾವ ರೀತಿ ಬಂದಿದೆ, ಅದಕ್ಕೆ ಅವ್ರಿಗೆ ನಾನು ಅಭಿನಂದಿಸ್ತೀನಿ. ಹಾಗೆ ನಾವು ವ್ಯಾಪಾರಸ್ಥರು, ಇಂಡಸ್ಟ್ರಿ ನಮ್ಮಲ್ಲಿ ಹೇಳ್ತಾರೆ ನಾವು ಭಾಮಾಶ. ನಾವೇನಂದರೆ ಯಾರನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿದ್ರೆ ನಮ್ಮ ಕಡೆ ಬರ್ತಾರೆ, ನಾವು ಅದನ್ನು ನಮ್ಮಲ್ಲಿರೋ ಶಕ್ತಿಯಿಂದ ನಾವು ಪ್ರೋತ್ಸಾಹಿಸ್ತೀವಿ. My only request, whether I can make or not, to the president of the Karnataka Sahitya Parishat, that ಎರಡು ನನ್ನ ಕಲ್ಪನೆಯಲ್ಲಿರೋದು, ಒಂದು ಉಪನ್ಯಾಸ ಬರೆಯೋರು, ಇನ್ನೊಂದು ಪೊಯಮ್ಸ್ ಕವನ ಬರೆಯೋರಿಗೆ ಫಾರ್ ಫೈವ್ ಇಯರ್ಸ್ ಹೊಸಬ್ರು ಯಾರು ಬರ್ತಾ ಇದ್ದಾರೆ, whether it is poem, whether it is form of book, ಉಪನ್ಯಾಸಕ್ಕೆ twenty five thousand each every year for five years. I will support them because to ಆ ಕಲೆನ ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಪ್ರಶಸ್ತಿ ಮಾನಿಟ್ರಿ ಫಂಡ್ ದುಡ್ಡಲ್ಲ, ಬಟ್ ಆ ಕಲೆ ಉಳಿಬೇಕು, ಆ ಕಲೆ ಉಳಿಬೇಕು ಬರೆಯೋಕ್ಕೆ. Because what I have seen ನಾವು ಇನ್ ವಿದೇಶದಲ್ಲೆಲ್ಲ ಹೋಗ್ತಾ ಇದ್ದಾಗ ಎಲ್ಲ everything is eating up by artificial intelligence. Everyone is on mobile, every data is in mobile. ಯಾರು ಓದಲ್ಲ, ಯಾರು ಬರೆಯಲ್ಲ. So when I come to Kannada Sahitya Parishat, sitting here, I just thought when uh, the eminent persons have they donated for the employees, why not to make ಇದನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಒಂದು ಸ್ಮಾಲ್ ಪ್ರಯತ್ನ ನಂದು, ನನ್ನ ಪರ್ಸನಲ್ ವ್ಯಕ್ತಿಯಿಂದ. Every year fifty thousand I give. It is up to the Karnataka Sahitya Parishat president to award twenty five thousand each for a poem and for a book who has to do that. That is my request to the Kannada Sahitya ಪರಿಷತ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಐದು ವರ್ಷ ಯಾಕೆ ಹೇಳ್ತೀನಿ ಅಂದರೆ we don't know what happens, but five years I assure you I will deposit the amount they will collect every year, the amount will come to them. ಹಾಗೇನೆ ಕರ್ನಾಟಕ ವಾಣಿಜ್ಯ ಕೈಗಾರಿಕೆ ಮಹಾಸಂಸ್ಥೆ, Kannada Sahitya parishattu ಹತ್ತೊಂಬತ್ತು ನೈನ್ಟೀನ್ ಫಿಫ್ಟೀನ್, ನಮ್ಮದು nineteen sixteen, more or less. Nalvadi Krishna ಮಹಾರಾಜರು, Sir M Vishweshwaraiah, Mirza Ismail, they are all a team. ಆ ವಿಷನ್ಗೆ ತಾವು ನಾವು ನೋಡ್ಬೋದು, ವಿಷನರಿ ಹೆಂಗಿರಬೇಕು ಅಂತ ಹೇಳಿದ್ರೆ, ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಬ್ಯಾಂಕ್ ಬೇಕು, ಕಲ್ಚರಲ್ಗೆ ಸೆಂಚುರಿ ಕ್ಲಬ್ ಬೇಕು, ಸಾಹಿತ್ಯಕ್ಕೆ ಕಲೆ ಉಳ್ಸೋಕ್ಕೆ ಸಾಹಿತ್ಯ ಪರಿಷತ್ ಬೇಕು, ವ್ಯಾಪಾರ ಆಗೋದಕ್ಕೆ ಮೈಸೂರು ಕಾಮರ್ಸ್, ಅದು ಇವತ್ತೇ ಇವತ್ತು ಅದು F K C C I. So ಇದೆಲ್ಲ ಕಲ್ಪನೆ. Visionary a man from Karnataka, it is deserved Bharat Ratna, much more beyond that. ತಾವು ಹೇಳ್ತಾ ಇದ್ರು ಗಾಂಧಿ ಬಿಟ್ಟರೆ next was Sir M Visvesvaraya, there is no doubt about that. But visionary, ನಾವು ಮೊನ್ನೆ ಈ ವಾಟರ್ ಕ್ರೈಸಿಸ್ Bangalore ಇಗೆ ಆದಾಗ I made myself a statement in the ಒಂದು ಸಭೆ ನಡೀತಾ ಇರೋವಾಗ, how to tackle Bangalore water crisis ಬಗ್ಗೆ ನಾವು ಹೇಳಿದ್ದು, ಇನ್ನೊಬ್ಬ Vishweshwaraiah ಹುಟ್ಟು ಬಂದರೆ ನಾವು ಇದನ್ನು ಬಗೆಹರಿಸ್ಬೋದು ಅಂತ. ನಾನು ಈ ಒಂದು ಮೂರು ತಿಂಗಳ ಹಿಂದೆನೇ ನಮ್ಮ B W S S chairman ಅದರ ರಾಮ್ ಪ್ರಸಾದ್ ಮನೋಹರ್ I A S ಆಫೀಸರ್ಗೆ ಮುಂದೆನೇ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಅಂದರೆ ಅಧ್ಯಕ್ಷರು ಹೇಳಿದ್ರು ನಾನು ನಿತ್ಯ ಬೆಳಗ್ಗೆ ಕುಡಿಯುವಾಗ ಜ್ಞಾಪಿಸ್ತೀನಿ ಅಂತ. ಬಟ್ ಸಮಸ್ಯೆ ಬಂದಾಗೂ ನಾವು ಜ್ಞಾಪಿಸ್ಕೊಳ್ತಾ ಇದ್ವಿ, ಯಾರು ಇದನ್ನ ಪರಿಹಾರ ತಂದ್ಕೊಡ್ತಾರೆ? ಸರ್ ಎಂ Vishweshwaraiah ಆ ಥರ ಜೀನಿಯಸ್ ಯಾರಿದ್ದಾರೆ? ಕೈಗಾರಿಕೆ ವಾಣಿಜ್ಯ ಮತ್ತು ಕೈಗಾರಿಕೆ ಬಂದರೆ ತಾವು ಹೇಳಿದ್ರೆ ವಿದ್ಯೆ ಒಂದು ಕಡೆ, but he has given his engineers day. He clearly has mentioned, you either industrialise or you will perish. ಕಾರ್ಖಾನೆಗಳನ್ನು ಅವ್ರು ಸ್ಥಾಪನೆ ಮಾಡಿಕೊಂಡೇ ಬಂದರು. ಇಂಡಿ ಕಾಮರ್ಸ್ ಪ್ರಕಾರ ವ್ಯಾಪಾರ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಯಾಕಂದರೆ ಉದ್ಯೋಗ ಸೃಷ್ಟಿ ಮಾಡಿದಾಗೆಲ್ಲನೇ ಬೆಳವಣಿಗೆ ಆಗೋದು ಎಕನಾಮಿನಲ್ಲಿ. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ it was in mall complete man. ಅವ್ರ ಡ್ರೆಸ್ಸಿಂಗ್ ಸ್ಟೈಲು ನೋಡಿ ಯಾವತ್ತೂ ಇಂಪ್ಯಾಕ್ಟ್. ನಮ್ಮ ಭಾಳಷ್ಟು ನಮ್ಮಲ್ಲಿ ಒಂದು ಲೈಬ್ರರಿನಲ್ಲಿ ಬುಕ್ಸ್ನಲ್ಲಿ ನಾವು ನೋಡಿದ್ವಿ, ನೋ ವೇರ್ his ordinary ಥರ ಯಾವತ್ತೂ ಇರಲಿಲ್ಲ. ಬಟ್ ಅಂದರೆ man was with a perfect. ಯಾವ ರೀತಿ ಅವರು ಕಲ್ಪನೆ ಇತ್ತು, ಯಾವ ರೀತಿ ಅವರು ಇಂಜಿನಿಯರಿಂಗ್ನ ಪ್ಲ್ಯಾನ್ ಮಾಡ್ತಾಯಿದ್ರು, the man his dressing ಸ್ಟೈಲ್ನಲ್ಲೇ ಗೊತ್ತಾಗ್ಬಿಡ್ತದೆ man of perfection. ಅವ್ರು ಕೆಲಸ ಮಾಡೋದೆಲ್ಲ ಪರ್ಫೆಕ್ಟ್ ಆಗುತ್ತೆ. ಇವತ್ತು ನೂರು ವರ್ಷ ಆದಮೇಲೆ ನಾವು ಅದನ್ನು ಗುರುತಿಸ್ತಾ ಇದ್ದೀವಿ, ಅವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ. ಇವತ್ತು ಇವತ್ತು ಈ ಸಮಾರಂಭಕ್ಕೇ ಅವ್ರು ಹುಟ್ಟಿದ ದಿನ ಸಮಾರಂಭಕ್ಕೂ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇನ್ನೊಂದು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾಗೂ ಇವತ್ತು If I because ಅಷ್ಟು ಫ್ಲೂಯೆಂಟಾಗಿ ನಾವು ಹೇಳ್ದಂಗೆ ಪೋಯೆಟ್ಸು ಪೋಯಮ್ಸ್ ಥರ ನಾವು ಕನ್ನಡದಲ್ಲಿ ಅಷ್ಟು ಮಾತಾಡೋಕ್ಕಾಗಲ್ಲ. ಬಟ್ ಆದ್ರೂ ನಾನು ಒಬ್ಬ ರಾಜಸ್ಥಾನಿ ಆದ್ರೂ ನನ್ನ ಇಂಗ್ಲೀಷ್ ಸ್ಕೂಲ್ನಲ್ಲಿ ನಾನು ಥರ್ಡ್ ಲ್ಯಾಂಗ್ವೇಜ್ ಕನ್ನಡನೇ ತೊಗೊಂಡಿದ್ದು, ಹಿಂದಿ ತಗೊಂಡಿರಲಿಲ್ಲ. Because I wanted to learn Kannada. ನಾನು ಕನ್ನಡ ಹಿಂದಿ ಹಿಂದಿ ಪ್ರಚಾರ ಸಭಾನಲ್ಲಿ ಕಲ್ತಿರೋದು. ಬಟ್ ನನಗೆ ಕನ್ನಡ ಬರಬೇಕು, ಕನ್ನಡ ಓದಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಥರನೇ ನಾನು ಕನ್ನಡದ ಹುಡುಗ. ನಿಮಗೆಲ್ಲರೂ ಶುಭಾಶಿಸ್ತೇನೆ. Thank you.